ಸುಲ್ತಾನ್ಪುರ್ ಎಂಬ ಒಂದು ಚಿಕ್ಕ ಹಳ್ಳಿಯ ಕತೆ. ಆ ಹಳ್ಳಿಯಲ್ಲಿ ಒಬ್ಬ ನಾಗೇಶ್ ಗೌಡ ಎಂಬ ಗರ್ಭಶ್ರೀ ಶ್ರೀಮಂತನಿದ್ದನು. ಅವನ ಮನೆಯಲ್ಲಿ ಒಬ್ಬ ಮರಿಯಪ್ಪ ಎಂಬ ಬಡವ ವ್ಯಕ್ತಿ ಕೆಲಸ ಮಾಡುತ್ತಿದ್ದ.
ಬಾ ಮರಿಯಪ್ಪ, ಏನ ಮಗಳ ಮದ್ವೆ ಮಾಡಕತ್ತಿ ಅಂತ? ಹೌದ್ರಿ ಅಪ್ಪ, ಇರೋ ಒಬ್ಬಾಕಿ ಮಗಳ ಮದ್ವೆ ಮಾಡಿ ಮುಗಿಸಿದ್ನಂದ್ರ ನನ್ನ ಮ್ಯಾಗಿನ ಭಾರ ಹಗರ ಆಗ್ತೈತ್ರಿ ಅಪ್ಪ, ಅದಕ್ಕೆ ಮದ್ವೆ ಮಾಡಾಕತ್ತೀನಿ ಅಪ್ಪ.
ಅಣ್ಣ, ಏನಣ್ಣ ಮಗಳು ಮದುವೆ ಮಾಡಕತ್ತೀರಂತ? ವರ ಯಾರಣ್ಣ? ವರ ಯಾರಂತ ಹೇಳಲೇ ಇಲ್ಲ.
ಹೌದ್ರಿ ಯವ್ವ, ವರ ಮತ್ಯಾರವ, ನನ್ನ ತಂಗಿ ಮಗ ಅಜಿತ್ ಅಂತ ಹೇಳುವ.
ಹೌದಾನ? ಅಂದಂಗ ಬೆಳ್ಳಿ ಬಂಗಾರ ವರದಕ್ಷಿಣೆ ಏನು ಕೊಡಕತ್ತೀರಣ್ಣ?
ಇಲ್ರಿ ಯವ್ವ, ನಾವಂತೂ ಬಡವರಿದೀವಿ. ನಮ್ಮ ಅಳ್ಯಾನು ಅಂದಾನು, ಏನ್ ಮಾಮ ನಿಮ್ ಕಡೆ ಇದ್ದಿದ್ದ ಮಾಡಿ ಮುಗಿಸ್ಬಿಡ್ರಿ ಅಂತ ಹೇಳಿ ಅಂದಾನು.
ಏನಣ್ಣ ಅವ್ರು ಹೇಳಿದ್ರಂತ ಹೆಣ್ಣು ಮಗಳು ಮದುವೆ ಮಾಡುವಾಗ ಹಂದರದಾಗ ಬರೀ ಕೈಲಿ ಹೋಗಕ್ಕಾಕೈತೇನಣ್ಣ? ಅಂದಾಗ ನಿಮ್ಗೇನು 10 ಮಕ್ಕಳು ಹೆಣ್ಮಕ್ಳು ಇಲ್ವಲ್ಲ ಅಣ್ಣ? ನೀ ಏನು ತಪ್ಪು ತಿಳ್ಕೋದಿಲ್ಲ ಅಂತಂದ್ರ ನಿನ್ ಮಗಳಿಗೆ ತಾಯಿ ಸ್ಥಾನದಲ್ಲಿ ನಿಂತು ಬಂಗಾರದ ಒಡೆಯನ್ನು ಉಡುಗೊರೆಯಾಗಿ ಕೊಡ್ತೀವಿ ಅಣ್ಣ, ಅದನ್ನಾದ್ರೂ ತೆಗೆದುಕೊಂಡು ಹೋಗ್ಲಿ ಅಣ್ಣ.
ನೋಡು ಮರಿಯಪ್ಪ, ನಿನ್ನ ಮಗಳ ಬೇರೆ ಅಲ್ಲ, ನನ್ನ ಮಗಳ ಬೇರೆ ಅಲ್ಲ. ನಿನ್ನ ದುಡ್ಡಿನ ಬಗ್ಗೆ ಏನು ವಿಚಾರ ಮಾಡಕ್ ಹೋಗ್ಬೇಡ. ಮರಿಯಪ್ಪನ ಮಗಳ ಮದುವೆ ಅಂದ್ರ ಯಾರೂ ಈ ಊರಾಗ ಮಾಡಿರಬಾರ್ದ, ಹಂಗ ಧಾಮ್ ಧೂಮ ಅಂತೇಳಿ ಮದ್ವೆ ಮಾಡಿ ಮುಗಿಸನು. ಅಂದಂಗ ಮದ್ವೆ ಎಲ್ಲಿ ಇಟ್ಕೋಬೇಕಂತ ಅನ್ಕೊಂಡಿ? ಅಲ್ಲೇ ರೀ ಅಪ್ಪ, ನಮ್ಮ ಮನೆ ಹತ್ರ ದೇವಸ್ಥಾನ ಇದೆಯಲ್ಲ, ಅಲ್ಲೇ ಇಟ್ಕೊಂಡಿವ್ರಿ ಅಪ್ಪ. ಸರಿ, ಒಳ್ಳೇದಾಯ್ತು. ಎಲ್ಲ ಕೆಲಸ ಅಚ್ಚುಕಟ್ಟಾಗಿ ಮಾಡು. ಆರ್ತಿ, ಒಂದ್ ಸ್ವಲ್ಪ ದುಡ್ಡು ತುಂಬ. ದಣಿ, ಇನ್ನೊಂದು ಮಾತೈತ್ರಿ ಅಪ್ಪ, ತಂಗಿ ಮದುವೆಯಾಗ ಅಣ್ಣ ಇರ್ಬೇಕ್ರಿ ಅಪ್ಪ, ಚಿಕ್ಕ ದಣಿಯಾರನ್ನು ಕರೆಸ್ರಿ. ಹೌದಲ್ಲ, ತಂಗಿ ಮದುವೆಯಾಗ ನಿದ್ರೆ ಚಂದಲ್ಲ. ಆಯ್ತು ಮರಿಯಪ್ಪ, ನಾನು ಕರೆಸ್ತೀನಿ.
ರೀ ಮರಿಯಪ್ಪನ ಹೋದ್ರಾ?
ಹೌದು ಆರ್ತಿ, ಮದುವೆ ಮನೆ ಅಲ್ಲ, ಕೆಲಸ ಇದೆ ಅಂತ ಹೋದ.
ಆಯ್ತ್ರಿ, ನೀವು ಹೋಗಿ ಕೊಟ್ಟು ಬನ್ನಿ. ಮದುವೆಗೆ ಏನೇನು ಸಿದ್ಧತೆ ಬೇಕಲ್ಲ ನಾನು ಮಾಡ್ಕೋತೀನಿ.
ಸರಿ ಸರಿ, ನಾ ಹೋಗಿ ಕೊಟ್ಟು ಬರ್ತೀನಿ, ನೀ ಸಿದ್ಧತೆ ಮಾಡ್ಕೋ.
ಇವನು ಗರ್ಭಶ್ರೀ ನಾಗೇಶ್ ಗೌಡರ ಏಕೈಕ ಪುತ್ರ ಶ್ರೀಧರ್.
ಶ್ರೀಧರ್, ಏನು ಎಷ್ಟು ಜಲ್ದಿ ಬಂದ್ಬಿಟ್ಟೆ? ಹೌದು ಅಪ್ಪಾಜಿ, ಅಮ್ಮ ನೀನು ಫೋನ್ ಮಾಡಿದ್ಳು, ಮರಿಯಪ್ಪಜ್ಜರ ಮಗಳ ಮದುವೆ ಇದೆಯಂತ. ಹೌದು, ನಾನೇ ಹೇಳ್ಬೇಕು ಅನ್ಕೊಂಡಿದ್ದೆ, ಆದರೆ ನಿಮ್ಮಮ್ಮ ಎಲ್ಲ ಹೇಳ್ಬಿಟ್ಟಿದ್ದಾಳಲ್ಲ. ಹೌದು ಅಪ್ಪಾಜಿ, ಅಂದಾಗೆ ನೀವು ಎಲ್ಲಿ ಹೊರಟಿರುವ ಹಾಗಿದೆ? ಮತ್ತೆಲ್ಲಿ ಹೋಗ್ಲಿ ಶ್ರೀಧರ್, ನಾಳೆ ಮರಿಯಪ್ಪನ ಮಗಳ ಮದುವೆ ಅಲ್ಲ, ಅದಕ್ಕೆ ಖರ್ಚಿಗಂತ ಹಣ ಕೊಟ್ಟು ಬರ್ಬೇಕಂತ ಹೋಗ್ತಾ ಇದ್ದೆ. ಏನಪ್ಪಾಜಿ ನೀವು ಕೈಗೊಂದು ಕಾಲಿಗೊಂದು ಆಳಿರುವಾಗ ನೀವು ಹೋಗೋದಾ? ಇರಲಿ, ನಾವು ಹೋಗಿ ಕೊಟ್ಟು ಬರ್ತೀವಿ ಕೊಡಿ. ನೋಡಪ್ಪ ಶ್ರೀಧರ, ಇದೇನು ಹೊರಗಿನವ್ರ ಮದುವೆ ಅಲ್ಲ, ನಮ್ಮ ಮನೆ ಮದುವೆ ಅಲ್ಲ. ಅಂದಂಗೆ ನಾವೇ ಮುಂದಿಂತು ಮಾಡ್ಬೇಕಾಗತ್ತೆ. ಅಂದಂಗೆ ನೀನು ದೂರದಿಂದ ಪ್ರಯಾಣ ಮಾಡ್ಕೊಂಡು ಬಂದೀಯಾ, ಹೋಗು, ನಿಮ್ಮಮ್ಮ ಒಳಗಿದ್ದಾಳೆ, ಹೋಗಿ ವಿಶ್ರಾಂತಿ ತೆಗೆದುಕೊಳ್ಳು ನೀನು. ಇಲ್ಲ ಅಪ್ಪಾಜಿ, ನಾನೇ ಹೋಗಿ ಕೊಟ್ಟು ಬರ್ತೀನಿ. ಹೋಗಿ ಬರುವಾಗ ನನ್ನ ಸ್ನೇಹಿತರಿಗೆ ಕೂಡ ಭೇಟಿಯಾಗಿ ಬರ್ತೀನಿ ಅಪ್ಪಾಜಿ.
ನಾಗೇಶ್ ಗೌಡರ ಮಗ ಶ್ರೀಧರ್ ನಾಗೇಶ್ ಗೌಡರ ಮನೆಯಲ್ಲಿ ಜೀತದಾಳಾಗಿ ದುಡಿತಿರುವ ಮರಿಯಪ್ಪನ ಮನೆಗೆ ರೊಕ್ಕ ಕೊಡಲು ಶ್ರೀಧರ್ ಹೋಗುತ್ತಾನೆ. ನೀನಾಕೆ ಬಂದೆ ಇಲ್ಲಿ? ನಮ್ಮ ಮನೆಗೆ ಯಾರಾದರೂ ಅತಿಥಿಗಳು ಬಂದಿರಬಹುದು ಅಂತ ನಾನು ಬಾಗಿಲು ತೆಗೆದೆ. ಆದರೆ ನನಗೆ ಗೊತ್ತಿರಲಿಲ್ಲ ನನ್ನ ಬೆನ್ನಿಂದ ಬಿದ್ದ ಬೇತಾಳ ಬಂದಿದೆ ಅಂತ. ಕರಿಯದವರ ಮನೆಗೆ ಬರಲು ನಿನಗೆ ನಾಚಿಕೆ ಆಗೋದಿಲ್ವ?
ಹೇ, ನನಗೂ ಗೊತ್ತೈತಿ. ಕರಿಯದೆ ಬರುವವರನ್ನು, ಬರಿಯದೆ ಓದುವವರನ್ನು, ಬರಗಾಲದಿಂದ ನಡೆಯುವವರನ್ನು, ಬರುವವರನ್ನು ಕರೆದು ಕಾಲ್ಕಾಲ್ ಮರೆಲೆ ಬಡಿ ಎಂದ ಸರ್ವಜ್ಞ. ಆದರೆ ನಾನೇನು ಮಾಡಲಿ, ನಾನ್ಯಾರೆಂದು ನಿನಗೆ ಗೊತ್ತಿಲ್ಲಲ್ವಾ? ಒಂದು ವೇಳೆ ನಾನು ಯಾರಂತ ನಿನಗೆ ಗೊತ್ತಾಗಿದ್ರೆ ನಾ ಬರುವ ಹಾದಿಗೆ ಹೂವಿನ ಹಾಸಿಗೆ ಹಾಸಿ ಕಾಯುತ್ತಿದ್ದೆ ನೀನು.
ಅಂದಾಗೆ ಯಾರು ನೀನು?
ಇದೇ ಊರಲ್ಲಿ ಗರ್ಭಶ್ರೀ ನಾಗೇಶ್ ಗೌಡರ ಮನೆಯಲ್ಲಿ ಜೀತದಾಳಾಗಿ ದುಡಿತಿದ್ದನಲ್ಲ ಆ ಮರಿಯಪ್ಪ, ನಾಗೇಶ್ ಗೌಡರ ಏಕೈಕ ಪುತ್ರ ಶ್ರೀಧರ್. ಯಾಕೆ ಹೆಸರು ಕೇಳಿದ ತಕ್ಷಣ ನಿತ್ತ ನೆಲ ಕುಸಿದು ಹೋಯ್ತಾ, ಇಲ್ಲ ಆಕಾಶ ಕಳಚಿ ಮೈ ಮೇಲೆ ಬಿತ್ತಾ, ಅಥವಾ ರಕ್ತ ಹೆಪ್ಪುಕಟ್ತಾ?
ಇದು ಯಾವುದೂ ಆಗಲಿಲ್ಲ, ಆಶ್ಚರ್ಯವಾಗುತ್ತಿದೆ. ಮಠದಲ್ಲಿ ಸಾವಿರಾರು ಮಂದಿಗೆ ಪಾಠ ಹೇಳುವ ಗಿಳಿ ಹುಟ್ಟುವ ಬದಲು ಕಂಡ ಕಂಡಲ್ಲಿ ಬಾಯಿ ಹಾಕುವ ಹೇಸಿಗೆ ತಿನ್ನೋ ನಾಯಿ ಹುಟ್ಟಿತ್ತಲ್ಲ ಅಂತ.
ಏ ಆರ್ತಿ, ನೀ ಏನು ಮಾಡ್ತೀಯಾ ಏನು ಬಿಡ್ತೀಯಾ ಗೊತ್ತಿಲ್ಲ, ಆದರೆ ನೀನು ಮಾತ್ರ ನನ್ನವಳಾಗಲೇಬೇಕು.
I Shridhara, ಎಲ್ಲವೆಲ್ಲದ ನಾಲ್ಗಿ ಅಡ್ಡ ತಿಡ್ಡ ಹರಿದಾಡಕ್ ಬಿಟ್ಟಿ ಅಂದ್ರ ಅಡ್ಡಡ್ಡ ಕತ್ತರಿಸಾಕ್ ಬಿಟ್ಟಿನಿ, ಎಚ್ಚರ.
ನೋಡು ಪಲ್ಲವಿ, ಆ ಬಡ ಬಿಕಾರಿಯನ್ನು ಮದುವೆಯಾಗಿ ಏನು ಸುಖ ಕಾಣ್ತಿ? ನೀ ನನ್ನವಳಾದರೆ 5 5 ನಿಮಿಷದಲ್ಲಿ ಮಹಡಿ ಮಣಿ ನಿನ್ನ ಕಾಲ್ದಡಿ ತರಿಸುತ್ತೇನೆ.
ಏನು 5 5 ನಿಮಿಷ ಸ್ವೀಕರಿಸಿದ್ರ ಮಹಡಿ ಮನಿ ನನ್ನ ಪಾದ ತಂದಿದ್ದೀರಾ? ಅಯ್ಯಯ್ಯ ಗೌಡ, ಈ ಮಾತು ಮೊದಲ ಹೇಳಬಾರ್ದಾಗಿತ್ತನ? ನಾ ಯಾಕೆ ಇಷ್ಟೊತ್ತಿಂದ್ರ ಗಂಟ್ಲ ಹರ್ಕೋತಿದ್ನಿ? ಹೋಗ್ಬಿಡ್ರಿ, ಮತ್ತೇನೇನು ಕೊಡ್ತೀರಿ?
ನೋಡು ಪಲ್ಲವಿ, ನೀ ಹ್ಞೂ ಅಂಜಂದ್ರ ನಮ್ಮ ಅಪ್ಪನ ಆಸ್ತಿ ಒಳಗೆ 10 ಎಕರೆ ನಿನಗೆ ನಿನ್ನ ಹೆಸರಲ್ಲೇ ಹಚ್ತೀನಿ ನೋಡ.
ಮತ್ತೆ
ಏವು ನಾವು ಈಕೇನು ಬುಡಕ ಕೈ ಹಾಕೊಂಡ್ ಕಾಣ್ತಾಪ.
ನೋಡ್ರಿ, ನಾವು ಮೊದಲ ಕೈ ಹಚ್ಚಂಗಿಲ್ರಿ. ಹಚ್ಚಿದ್ವಿ ಅಂದ್ರ ನೀವಾರ ಜಳ ಜಳ ಆಗ್ಬೇಕು, ಇಲ್ಲಾಂದ್ರ ನಾವ್ಯಾರ ಜಳ ಜಳ ಆಗ್ಬೇಕು.
ನೋಡು ಪಲ್ಲವಿ, ನೀನೇ ನನ್ನ ಕೆಕ್ಕೆ ಅಂದ್ರೆ ನಂದೇನೂ ತಕರಾರಿಲ್ಲ. ಏನು ಕೇಳ್ತಿ ಕೇಳು. ಬೆಳ್ಳಿ ಬಂಗಾರ ಆಸ್ತಿ ಅಂತಸ್ತ ನಂದು ಏನೈತ್ಲ ಅದೆಲ್ಲ ನಿಂದ. ಬಾ ಪಲ್ಲವಿ.
ಏಯ್ ಶ್ರೀಧರ, ನೀ ಈಗೇನು ಹೇಳಿದೆಯಲ್ಲ, ಆಸ್ತಿ ಅಂತಸ್ತ ಐಶ್ವರ್ಯ ಬೆಳ್ಳಿ ಬಂಗಾರ ಇದೆಲ್ಲ ನಾ ಮಾಡ್ಕೋತಿರುವ ನನ್ನ ಗಂಡನ ಚಪ್ಪಲಿಯ ಸಮಾನ.
ನೋಡು ಪಲ್ಲವಿ, ನಾ ನಿನ್ನ ಗಂಡನ ಬಗ್ಗೆ ಮಾತಾಡಿದ್ದು ತಪ್ಪ, ನೀನು ನನ್ನ ತಂಗಿ ಬಗ್ಗೆ ಮಾತಾಡಿದ್ದು ತಪ್ಪ. ನೋಡು, ಇಲ್ಲಿ ಮನ್ಯಾನಾರ್ ಬಗ್ಗೆ ಮಾತಾಡ್ದ ಇಬ್ಬರದು ತಪ್ಪ. ನೋಡು, ಮನ್ಯಾನಾರ್ ಬಗ್ಗೆ ಮಾತಾಡೋದು ಬೇಡ. ಇಲ್ಲಿ ಏನೈತ್ಲ, ನನಗೆ ನಿನಗೆ, ನಿನಗೆ ನನಗೆ, ಏನಿದ್ರು ಇಬ್ಬರಿಗೆ ಬೀಳಲಿ. ಕಬಡ್ಡಿ ಆಡಕ್ಕೆ ಬರ್ತೈತ ನಿನಗೆ?
ಏನ ಕಬಡ್ಡಿ?
ಏ ಗೌಡ, ಉತ್ತರ ಕರ್ನಾಟಕದಾಗ ಹುಟ್ಟಿದ ಹೆಣ್ಣೈತಿ ಇದು. ಈ ಹೆಣ್ಣಿನ ತೋಳಾಗ ಕಿತ್ತೂರಾಣಿ ಚೆನ್ನಮ್ಮನ ಶಕ್ತಿ ಐತಿ. ಕಬಡ್ಡಿ ಅಲ್ಲ, ಕುಸ್ತಿನೇ ಆಡ್ತೀನಿ, ಖೋಖೋನೇ ಆಡ್ತೀನಿ ರೀ. ಪ್ರಸಂಗ ಬಂದ್ರ ಚಿನ್ನಪಾಣಿನೂ ಆಡ್ತೀನಿ. ಚಿನಿ ಎತ್ತಿ ಪಣಿ ಹೊಡೆದ್ರ ಸಿಗಬಾರ್ದ ಜಾಗದಾಗ ಸಿಕ್ಕೊಂಡಿತ್ತ. ಏ ನಿಮ್ಮ ಮಗನ ಗೌಡ್ಯ, ನಾನು ಬಂದಾಗಿಂದ್ರ ನೋಡಾಕತ್ತೀನಿ, ನಿನ್ನ ತಿಂಡಿನ ಭಾಳ ಇದ್ದಂಗೈತಿ. ಬಾರ್ಲೇ ನಿನ್ನ ಹಿರದಾವಳ ಬಾ.
ಏ ಪಲ್ಲವಿ, ಭಾಳ ಹುರುಪೆದ್ರ ನಾ ಎತ್ತಬಹುದ, ಆದ್ರೆ ನೀ ಎತ್ತಿದ್ರ ಚಂದ ಕಾಣೋದಿಲ್ಲ. ಏ ಸುಂದ್ರಿ, ಜಡೆಗೆ ಹೂ ಮುಟ್ಟು ಮುಸುರಿ ತಿಕ್ಕು ಹೆಣ್ಣು ನೀನು, ನಿನಗೆ ಇಷ್ಟು ಸೊಕ್ಕಿರ್ಬೇಕಾದ್ರೆ ತೊಡೆ ತಟ್ಟಿ ಮೀಸೆ ತಿರುವು ಗಂಡಸೆ ನಾನು, ನನಗೆಷ್ಟಿರಬಾರ್ದು. ಏನು ಒಂಟಿ ಹೆಣ್ಣು ಸಿಕ್ಕಿದೆಯಾ ಅಂತ ಕೇಳಿದರೆ ಬರೋ ಮನಸ್ಸು ನಿಂದಿಲ್ಲ, ಬಿಡೋ ಮನಸ್ಸು ನಂದಿಲ್ಲ. ಇಷ್ಟಪಟ್ಟು ಓಡಿಸೋ ಕುದುರೆಯ ಬದಲು ಕಷ್ಟಪಟ್ಟು ಓಡಿಸುವ ಕುದುರೆಯಲ್ಲಿ ಭಾಳ ಮಜಾ ಬರ್ತೈತಿ ಅಂತ. ಕುದುರೆ ಒಲ್ಲಿ ಒಲ್ಲಿ ಅನ್ಬೇಕು, ಓಡಿಸೋ ಸಾರಥಿ ಓಡಿಸ್ತೀನಿ ಅನ್ಬೇಕು. ಒಮ್ಮೆ ಕುದುರೆ ಹತ್ತಿ ಚಾಟಿ ತೊಗೊಂಡು ಹೊರ್ತಾ ಹೊಡೆದ್ರೆ ಕುದುರೆ ಹಂಗೆ ಟಕ್ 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 ಹೋಗ್ಬೇಕು. ಬಾ ಪಲ್ಲವಿ ಬಾ, ಕಬಡ್ಡಿನೂ ಕಲಿಸಿಕೊಡ್ತೀನಿ, ಕುಸ್ತಿನೂ ಕಲಿಸಿಕೊಡ್ತೀನಿ. ಚಿನ್ಪಣಿ ಆಡುದ್ರಾಗನ್ಕಾರ ಎತ್ತಿದ ಕೈನ ಬಬ್ಬ.
ಅಯ್ಯೋ ಬಿಡಿ ನನ್ನ, ಅಯ್ಯೋ ಬಿಡಿ ನನ್ನ, ಕಾಪಾಡಿ ಕಾಪಾಡಿ, ಯಾರಾದ್ರೂ ಕಾಪಾಡಿ, ಅಯ್ಯೋ ಬಿಡಿ, ಕಾಪಾಡಿ ಕಾಪಾಡಿ. <laughs>